Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 9:30 ಆಗ್ತಾಯಿದೆ. ಹೊಲದಲ್ಲಿ ಕೆಲಸ ನಡೀತಾ ಇದೆ ಅಲ್ವಾ, ಹಾಗಾಗಿ ಅವರಿಗೆ ಟಿಫಿನ್ ತೊಗೊಂಡು ಬರೋದಿತ್ತು. ಸೊ ನಮ್ಮ ಅತ್ತೆನೇ ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಹೋಗ್ತೀನಿ, ನಾನು ಬಂದಿದ್ದೀನಲ್ವ, ಇವತ್ತು ನಾನು ಹೋಗಿ ನೋಡ್ಕೊಂಬರ್ತೀನಿ ಅಂಥೇಳಿ ಅವರನ್ನು ಅವಾಯ್ಡ್ ಮಾಡಿಬಿಟ್ಟು ನಾನು ಅವರಿಗೆ ನಾಷ್ಟ ತೊಗೊಂಡು ಬಂದಿದ್ದೀನಿ. ಸೊ ಅವ್ರಿಗೂ ನಾಷ್ಟ ಕೂಡ ಕೊಟ್ಟು ಕಳಿಸಿದ್ದೀನಿ. ನಾನು ನಮ್ಮ ಹೊಲನ ನೋಡ್ತಾ ಇದ್ದೀನಿ, ತಿರ್ಗಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೆಲಸ, ಹಾಗೆ ಇನ್ನೂ ಏನೇನೆಲ್ಲ ಮಾಡಬೇಕು ಅಂತ. ಯಾವಾಗಲೂ ಹೆಣ್ಮಕ್ಳು ಮನೆ ಕೆಲಸ, ಹಾಗೆ ನಮ್ಮ ಪರ್ಸ್ನಲ್ ಕೆಲಸ, ಸೊ ಬೇರೆ ಬೇರೆ ಕೆಲಸಗಳಲ್ಲಿ ನಾವು ತೊಡಗಿರ್ತೀವಿ. ಹೊಲ ಅಂಥೇಳಿ ಯಾರೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹಳ್ಳಿಯಲ್ಲಿ ಆದರೆ ಕೆಡಿಸ್ಕೋತಾರೆ. ಹಾಗಾಗಿ ನಮಗೆ ಹೊಲದಲ್ಲಿ ಕೂಡ ಕೆಲಸ ಮಾಡಬೇಕು, ಹಾಗೆ ಮಾಡಿಸ್ಬೇಕು, ನಮ್ಮ ಹೊಲನ ಕ್ಲೀನಾಗಿ ಇಟ್ಕೋಬೇಕು, ಯಾವ ಬೆಳೆಗೆ ಹೊಲ ಯೋಗ್ಯ ಇದೆಯೋ ಅದನ್ನೆಲ್ಲ ತಿಳ್ಕೊಬೇಕಾಗಿತ್ತು. ಹಾಗಾಗಿ ಇವತ್ತು ನಾನು ನಮ್ಮ ಹೊಲಕ್ಕೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಷ್ಟು ಪ್ಲೇಸು ಇಷ್ಟು ದಿನ ತುಂಬಾ ವೇಸ್ಟ್ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪನೂ ಕೂಡ ಬೆಳೆ ಬರ್ತಾನೆ ಇರಲಿಲ್ಲ. ಬೆಳೆ ಬರ್ತಾಯಿತ್ತು, ಬಟ್ ಆದರೆ ಅಷ್ಟು ನಾವು ಅಂದ್ಕೊಂಡಷ್ಟು ಬೆಳೆ ಬರ್ತಾ ಇರಲಿಲ್ಲ. ಇಷ್ಟು ಜಾಗದಲ್ಲಿ ನೀರು ನಿಂತ್ಕೊಳ್ಳೋದು, ಹಾಗೆ ಚೆನ್ನಾಗಿ ಗೊಬ್ಬರ ಕೂಡ ಸರಿಯಾಗಿ ಆಗ್ತಾ ಇರಲಿಲ್ಲ. ಸೊ ಇದಿಷ್ಟು ತೆಗ್ಗ ಥರ ಬಿದ್ದುಬಿಟ್ಟಿತ್ತು. ಇದನ್ನು ನಾವು ಲೆವೆಲ್ ಮಾಡಿಸ್ಬೇಕು. ಕೆಲವೊಂದು ಗರ್ಚೆಲ್ಲ ಹಾಕ್ಸ್ಬಿಟ್ಟು ಲೆವೆಲ್ ಮಾಡಿಸಿದ್ವಿ ಅಂದರೆ ಚೆನ್ನಾಗಿ ಬೆಳೆ ಬರುತ್ತೆ ಅಂತ ಹೇಳ್ಕೊಂಡು 3 ಡೇಸ್ ಆಯಿತು ವರ್ಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ರೀತಿ ಮಾಡಿದ್ದಾರೆ ಅಂತ ನಾನು ಕೂಡ ಚೆಕ್ ಮಾಡಬೇಕಲ್ವಾ. ಸೊ ಇದು ನಮ್ಮ ಫ್ಯಾಮಿಲಿ, ಹಾಗಾಗಿ ನಾವು ಕೂಡ ಒಂದ್ಸರಿ ಚೆಕ್ ಮಾಡಿಬಿಟ್ಟು ಅವ್ರಿಗೆ ಹೇಳಿದ್ವಿ ಅಂದರೆ ಸೊ ಅವರು ಕೂಡ ಮಾಡ್ತಾರೆ. ಹಾಗಾಗಿ ನಾನು ಒಂದ್ಸರಿ ನೋಡಿದ್ರಾಯ್ತು ಅಂತೇಳಿ ಹೊಲಕ್ಕೆ ಬಂದಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ಇಷ್ಟು ಜಾಗ ಇವತ್ತು ಬೆಳಿಗ್ಗೆದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಒಡ್ಡ ತುಂಬ ಜಾಸ್ತಿನೇ ಇತ್ತು. ಆ ಒಡ್ಡದಿಂದ ಬೆಳೆಗೆ ತುಂಬಾ ಎಫೆಕ್ಟ್ ಆಗ್ತಾಯಿತ್ತು. ಹಾಗೆ ಅಲ್ಲಲ್ಲಿ ದಪ್ಪ ದಪ್ಪ ಕಲ್ಲುಗಳಿತ್ತು, ಗಿಡಗಳಿತ್ತು. ಸೊ ಹಾಗೆ ಒಂದಿಷ್ಟು ಜಾಗ ಒಡ್ದಲ್ಲೇ ಹೋಗ್ಬಿಟ್ಟಿತ್ತು. ಅದನ್ನು ಯಾರೂ ಕ್ಲೀನ್ ಮಾಡಿಸ್ತಾನೇ ಇರಲಿಲ್ಲ. ಸೊ ಹಾಗಾಗಿ ನಾವು ಮಾಡಿಸ್ರಾಯ್ತು ಅಂತ 3 ಡೇಸಿಂದ ಮಾಡಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ವ, ಇಷ್ಟು ಜಾಗ ವೇಸ್ಟ್ ಆಗಿದೆನಾ ಅಂತೇಳಿ ನನಗೆ ತುಂಬ ಶಾಕ್ ಆಯಿತು. ಯಾಕಂದರೆ ಹೊಲದಲ್ಲಿ ಬಂದ ಮೇಲೆ ಗೊತ್ತಾಗುತ್ತೆ ಹೊಲ ಯಾವ ರೀತಿ ಮಾಡಬೇಕು, ಯಾವ ರೀತಿ ಬೆಳೆ ಬೆಳಿಬೇಕು. ಸೊ ಇದು ನಮ್ಮ ಭೂಮಿ ಅಲ್ವಾ, ನಾವು ಕಾಪಾಡ್ಕೊಂಡು ಹೋಗಬೇಕು. ಬೇರೆಯವ್ರ ಮೇಲೆ ಬಿಟ್ಟರೆ ಅವರು ನೆಗ್ಲಿಜೆನ್ಸಿ ಮಾಡಿಬಿಡ್ತಾರೆ, ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ. ಸೊ ನಾವು ಇವಾಗ ಪ್ಲ್ಯಾನ್ ಮಾಡಿಕೊಂಡು ಮಾಡಿಸ್ತಾ ಇದ್ದೀವಿ. ನಮಗಂತೂ ತುಂಬ ಶಾಕ್ ಆಯಿತು, ಯಾಕಂದರೆ ಇಷ್ಟು ಜಾಗ ವೇಸ್ಟ್ ಆಯಿತಾ ಅಷ್ಟು ವರ್ಷ ಅಂತೇಳಿ ನಮಗೆ ಒಂದೊಂದು ಸಾರಿ ನಂಬೋಕ್ಕಾಗಲ್ಲ. ಯಾಕಂದರೆ ನಾವು ರೆಗ್ಯುಲರೆಲ್ಲ ಆಗಿ ಬರೋದಿಲ್ಲ ಅಲ್ವಾ, ಯಾವಾಗಲಾದರೂ ಒಂದು ಸಾರಿ ಬರ್ತಾ ಇರ್ತೀವಿ. ಸೊ ಅದಿಷ್ಟು ನೋಡ್ಕೊಂಡ್ವಿ ಹೊಲದಲ್ಲಿ ಏನೇನು ಕೆಲಸ ಆಗ್ತಾಯಿದೆ ಅಂಥೇಳಿ. ಇನ್ನೂ ಅರ್ಧ ಕೆಲಸಗಳನ್ನು ಮಾಡಿದ್ದಾರೆ, ಇನ್ನೂ ಅರ್ಧ ಮಾಡ್ತಾ ಇದ್ದಾರೆ. ಅಲ್ಲಿಂದ ಟಿಫನ್ ಕೊಟ್ಟು ಅವರಿಗೆ ನಾಷ್ಟಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಸೊ ನಾನು ಈ ಕಡೆ ಬಂದಿದ್ದೀನಿ. ಇದನ್ನು ಕೂಡ ವೇಸ್ಟ್ ಜಾಗ ಇತ್ತು ಮೊದಲೆಲ್ಲ, ಇದನ್ನು ಕೂಡ ಕ್ಲೀನ್ ಮಾಡಿಸ್ಬಿಟ್ಟು ಅಲ್ಲಿ ಅಲ್ಲಿ ಬೇಕಾದ ಹಣ್ಣುಗಳ ಗಿಡಗಳನ್ನು ಹಚ್ಚಿದ್ದೀವಿ. ನೋಡ್ತಾ ಇದ್ದೀರಲ್ವ, ಒಂದು ಕಾಲದಲ್ಲಿ ಇದು ವೇಸ್ಟ್ ಜಾಗ ಅಂದರೆ ಎಷ್ಟು ವೇಸ್ಟ್ ಆಗಿತ್ತು. ಸೊ ಈಗ ನೋಡಿ ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ಕೆಲವೊಂದು ಹಣ್ಣು, ತರಕಾರಿ, ಮನೆಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ಗಳು ಆಗಿರ್ಬೋದು, ಹಾಗೆ ವೆಜಿಟೇಬಲ್ಸ್ ಆಗಿರ್ಬೋದು, ಕೆಲವೊಂದು ಗಿಡಗಳು ಇಂಪಾರ್ಟೆಂಟ್ ಆಗಿರುವಂಥ ಗಿಡಗಳನ್ನು ಕೂಡ ಹಚ್ಚಿದ್ದೀವಿ. ನಾವು ಹಚ್ಚಿರುವಂಥ ಶ್ರಮ ನಮಗೆ ಸಿಕ್ಕೇ ಸಿಗುತ್ತೆ ಅಲ್ವಾ ಪ್ರತಿಫಲವಾಗಿ. ಹಾಗಾಗಿ ನೋಡ್ತಾ ಇದ್ದೀರಲ್ವ ಎಷ್ಟು ಹಣ್ಣುಗಳು ಸಿಕ್ಕಿದೆ ಅಂದರೆ, 3 ಇಯರ್ಸ್ಲಿಂದ ನಾವು ಈ ಗಿಡಗಳನ್ನು ಬೆಳೆಸ್ತಾ ಇದ್ದೀವಿ. ಬಟ್ ಈಗಂತೂ ಹೇಳಬೇಕಾಗಿಲ್ಲ, ಅಷ್ಟು ಹಣ್ಣುಗಳಾಗ್ತಾ ಇದೆ. ಕೆಲವೊಂದಷ್ಟು ತಿಂತೀವಿ, ಹಾಗೆ ಕೆಲವೊಂದಷ್ಟು ಮಾರಕ್ಕೆ ಕೂಡ ಕೊಡ್ತಾರೆ, ತೊಗೊಂಡೋಗಿ ಮಾರ್ಕೊಂಡು ಕೂಡ ಬರ್ತಾರೆ. ಸೊ ಅಲ್ಲಿಂದ ನಾವು ಈ ಹಣ್ಣುಗಳನ್ನು ನೋಡಿಬಿಟ್ಟು ತುಂಬ ಖುಷಿಯಾಯಿತು. ಯಾಕಂದರೆ ಗಿಡದಲ್ಲಿರುವಂಥ ಹಣ್ಣುಗಳನ್ನು ಕಿತ್ತು ತಿನ್ನೋದಿದೆ ಅಲ್ವಾ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲ ನಾವು ಹೊರಗಡೆ ಎಲ್ಲ ಕೆಮಿಕಲ್ ಆಗಿರುವಂಥ ಹಣ್ಣುಗಳನ್ನು ಸೇವನೆ ಮಾಡ್ತೀವಿ, ಬಟ್ ಅದರಲ್ಲಿ ಟೇಸ್ಟ್ ಅನ್ನೋದು ಸ್ವಲ್ಪನೂ ಕೂಡ ಇರೋದಿಲ್ಲ. ಗಿಡದಲ್ಲಿ ಫ್ರೆಶ್ ಆಗಿ ಹಣ್ಣಾಗಿರುವಂಥ ಗಿಡಗಳಲ್ಲಿ ಹಣ್ಣನ್ನು ಕಿತ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಹಾಗಾಗಿ ನಾನು ಕೂಡ ಕೆಲವೊಂದಷ್ಟು ಹಣ್ಣುಗಳನ್ನು ಕಿತ್ತುತ್ತಾ ಇದ್ದೀನಿ. ಇನ್ನೂ ಕೆಲವೊಂದಷ್ಟು ತುಂಬಾ ಮೇಲ್ಗಡೆ ಇತ್ತು, ಅದು ನಮಗೆ ಕೈಗೆ ಎಟ್ಕತಾನೇ ಇರಲಿಲ್ಲ. ಸೊ ನಮ್ಮ ಮಾವ ಕೂಡ ನೋಡಿ ನೋಡಿ ಹಣ್ಣುಗಳನ್ನು ಕಿತ್ತಿ ಕೊಡ್ತಾ ಇದ್ದಾರೆ. ಕೆಲವೊಂದಷ್ಟು ಅಲ್ಲೇ ತಿಂತಾ ಇದ್ದೀವಿ, ಹಾಗೆ ಕೆಲವೊಂದಷ್ಟು ಮನೆಗೆ ತೊಗೊಂಡು ಹೋಗಬೇಕು ಅಂತ ಕಿತ್ತುತ್ತಾ ಇದ್ದೀವಿ. ಹಾಗೆ ಹೊಲಕ್ಕೆ ಬಂದಮೇಲೆ ಏನಾದರೂ ಒಂದು ಫುಡ್ ಇದ್ದೇ ಇರುತ್ತೆ. ಯಾಕಂದರೆ ಹೊಲದಲ್ಲಿ ಏನಾದರೂ ಒಂದು ತಿನ್ನೋದಕ್ಕೆ ಸಿಕ್ಕೇ ಸಿಗುತ್ತಲ್ವ, ಹಾಗಾಗಿ ಹೊಲದ ಕಡೆಗೆ ನಾವು ಅವಾಗವಾಗ ಬರ್ತಾ ಇರ್ತೀವಿ. ಕೆಲವೊಂದು ಮಾವಿನ ಗಿಡಗಳು, ಹಾಗೆ ನಿಂಬೆಕಾಯಿ ಗಿಡಗಳು, ಆಮೇಲೆ ದಾಳಿಂಬೆ ಗಿಡಗಳು, ಮನೆಗೆ ಬೇಕಾದಂಥ ತಳಗೆಲ್ಲ ಹಾಕಿದ್ದೀವಿ ನೋಡಿ. ಹಸಿಮೆಣಸಿನ್ಕಾಯಿ, ಟೊಮೊಟೊ, ಹೀಗೆ ಕೆಲವೊಂದಷ್ಟು ವೆಜಿಟೇಬಲ್ಸನ್ನು ಕೂಡ ಹಾಕಿದ್ದೀವಿ. ಈಗ ಚಿಕ್ಕ ಚಿಕ್ಕದಾಗಿ ಬೆಳೀತಾ ಇದೆ. ಇದೆಲ್ಲ ಮನೆಗೋಸ್ಕರನೇ. ನಾವು ಯಾವ ಜಾಗನ ವೇಸ್ಟ್ ಅಂತ ಹೇಳಿ ಬಿಟ್ಟಿರ್ತೀವೋ ಆ ಜಾಗದಲ್ಲೇ ನಮಗೆ ಫಲವತ್ತತೆ ಸಿಗುತ್ತೆ ಅನ್ನೋದು ಇದೇ ಪ್ರೂಫ್ ಅಂತ ಹೇಳ್ಬೋದು. ಹಾಗೆ ಕಷ್ಟಪಟ್ಟು ಮಾಡಿರುವಂಥ ಕೆಲಸಗಳಿಗೆ ಪ್ರತಿಫಲ ಅನ್ನೋದು ಇದ್ದೇ ಇರುತ್ತೆ. ಬಟ್ ಟ್ರೈ ಮಾಡ್ತಾ ಇರಬೇಕು. ಹಾಗೆ ನಾವು ಅದರಲ್ಲಿ ಯಶಸ್ವಿ ಆಗ್ತೀವಿ ಅಂಥೇಳಿ 100% ಅಂದ್ಕೊಂಡಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಹಾಗೆ ನಮ್ಮ ಹೊಲದಲ್ಲಿ ಕೂಡ ಒಂದಿಷ್ಟು ಅಮೌಂಟನ್ನು ಹಾಕಿಬಿಟ್ಟು ಲೆವೆಲ್ ಮಾಡಿಸ್ತಾ ಇದ್ದೀವಿ. ಪ್ರತಿಫಲ ಅನ್ನೋದು ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹೈ ಅಮೌಂಟ್ ಹಾಕಿಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಲ್ವ, ಹಾಗಾಗಿ ಭೂಮಿ ತಾಯಿ ಕೈ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು 2025ಗೆ ಈ ಹೊಸ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ, ಅದು ನಮ್ಮ ಹೊಲ ರಿಕವರ್ ಮಾಡ್ಕೋಬೇಕು ಅಂತ. ಹಾಗೆ ಇಷ್ಟು ದಿನ ಹೊಲದಲ್ಲಿ ಬೆಳೆ ತೆಗಿತಾ ಇದ್ವಿ, ಬಟ್ ಎಲ್ಲೋ ಏನೋ ಮಿಸ್ ಆಗ್ತಾ ಇದೆ, ಹಾಗೆ ಇಷ್ಟೊಂದು ಬೆಳೆ ಯಾಕೆ ಬರ್ತಾ ಇಲ್ಲ, ನಾವಿನ್ನೂ ಚಿಕ್ಕೋರಲ್ವ, ಹೊಲದ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ. ಹೀಗೆ ತಿಳ್ಕೊಂಡು ಕೇಳಿ ಮಾಡಿ ಹೊಲವನ್ನು ಲೆವೆಲ್ ಮಾಡಿಸೋದು, ಹಾಗೆ ಗರ್ಚುಗಳನ್ನು ತೆಗೆಯೋದು, ಸೊ ಏನೇನು ಮಾಡಿಸ್ಬೇಕು ಅದಕ್ಕೆಲ್ಲ ಈಗ ತಿಳ್ಕೊಂಡು ನಾವು ಒಂದೊಂದು ಹೆಜ್ಜೆಯನ್ನು ಇಟ್ಕೊಂಡು ಮಾಡಿಸ್ತಾ ಇದ್ದೀವಿ. ಸೊ ಭೂಮಿ ತಾಯಿ ಯಾವತ್ತಿಗೂ ಕೈ ಬಿಡಲ್ಲ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ ಅಲ್ವಾ. ಹಾಗೆ ಈ ವಿಡಿಯೋನ ಹಾಕೋದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ನಾವು ಯಾವ ಜಾಗ ವೇಸ್ಟ್ ಅಂತ ಹೇಳಿ ಬಿಟ್ಟಿರ್ತೀವಲ್ವ, ಅಲ್ಲಿ ನಮಗೆ ಚಿನ್ನನ ಸಿಗುತ್ತಂತೆ. ಹಾಗಾಗಿ ನಾವು ಕಷ್ಟಪಟ್ಟು ಮಾಡಿದ್ದು ಕೆಲಸಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದಕ್ಕಾಗಿ ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನನ ಪಡಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಹೊಲಕ್ಕೆ ಬಂದಮೇಲೆ ಟೈಮ್ ಹೇಗಾಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಎಲ್ಲ ವ್ಯವಸ್ಥೆ ಇರುತ್ತಲ್ವ, ತಿನ್ನೋದಕ್ಕೆ ಹಣ್ಣುಗಳಿರುತ್ತೆ, ಹಾಗೆ ಕುಡಿಯೋದಕ್ಕೆ ತಣ್ಣನೆಯ ನೀರಿರುತ್ತೆ, ಕೂತ್ಕೊಳ್ಳೋಕ್ಕೆ ಗಿಡದ ಕೆಳಗಡೆ ಕೂತ್ಕೊಳ್ಳೋದಕ್ಕೆ ಸ್ಪೇಸ್ ಇರುತ್ತೆ, ಹಾಗೆ ತಣ್ಣನೆ ಗಾಳಿ ಕೂಡ ಇರುತ್ತೆ. ಹೊಲದಲ್ಲಿ ಬಂದುಬಿಟ್ರೆ ಯಾವ ಕೆಲಸ ಇದ್ರೂ ಕೂಡ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಎಷ್ಟೋ ತನಕ ಹೊಲದಲ್ಲೇ ಕೂತ್ಕೊಂಡು ತಿಂತಾ ಮಾತಾಡಿಕೊಂಡು ಆಟ ಆಡಿಕೊಂಡು ಟೈಮ್ ಪಾಸನ್ನು ಮಾಡ್ತಾಯಿದ್ವಿ. ಅಮ್ಮು ಕೂಡ ತುಂಬ ಖುಷಿಯಾಗ್ಬಿಟ್ಟಿದ್ಲು, ಯಾಕಂದರೆ ಅವಳಿಗೆ ಇಷ್ಟವಾದ ಹಣ್ಣಲ್ವ, ಅದನ್ನು ಕಿತ್ತಿ ಕಿತ್ತಿ ಕೊಡ್ತಾಯಿದ್ದೆ. ಅವಳು ಒಂದು ತಿಂತಾ ಹಾಗೆ ಅದನ್ನು ಬಾಕ್ಸಲ್ಲಿ ಹಾಕೋತಾ ಇದ್ಲು. ಎಷ್ಟು ಹಣ್ಣು ಕಲೆಕ್ಟ್ ಆಗ್ತಾಯಿದೆ ಇವತ್ತು ಅಂತೇಳಿ ಹೇಳ್ತಾ ಇದ್ಲು. ಕೆಲವೊಂದಷ್ಟು ಹಣ್ಣುಗಳನ್ನು ನಾವು ಮನೆಗೆ ತೊಗೊಂಡು ಹೋಗಬೇಕು ಅಂತ ತೆಗಿತಾ ಇದ್ದೀವಿ. ಯಾಕಂದರೆ ಗಿಡದಲ್ಲಿ ಬಿಟ್ಬಿಟ್ರೆ ಎಲ್ಲ ಹೊಲ ಇರುತ್ತಲ್ವ, ಸೊ ಎಷ್ಟೊಂದು ಜನ ಬಂದು ತೊಗೊಂಡು ಹೋಗ್ತಾರೆ. ಸೊ ತೊಗೊಂಡು ಹೋದರೂ ಪರವಾಗಿಲ್ಲ, ಸುಮ್ಮನೆ ಜಾಸ್ತಿ ವೇಸ್ಟ್ ಆಗಿಬಿಡುತ್ತಲ್ವ. ಹಾಗೆ ಕೆಲವೊಂದು ಹಣ್ಣುಗಳು ಗಿಡದಲ್ಲೇ ಹಣ್ಣಾಗ್ಬಿಟ್ಟಿತ್ತು, ಅದು ಉದುರಿ ಕೆಳಗೆ ಕೂಡ ಬೀಳ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾವು ತಿಂದೇ ಇದ್ರೂ ಬೇರೆ ಯಾರಾದರೂ ತಿನ್ಬೋದು, ಅವರಿಗಾದರೂ ಕೊಟ್ಟರಾಯ್ತು ಅಂಥೇಳಿ ಜಾಸ್ತಿ ಹಣ್ಣನ್ನು ಕಿತ್ಕೋತಾ ಇದ್ವಿ. ಇನ್ನೂ ಒಂದಿಷ್ಟು ಹಣ್ಣುಗಳು, ಗುಬ್ಬಿಗಳು, ಹಾಗೆ ಅಲ್ಲಿರುವಂಥ ಎಲ್ಲ ಬಟರ್ಫ್ಲೈಗಳು ಎಲ್ಲವನ್ನು ಕೂಡ ಕಚ್ಚಿ ಕಚ್ಚಿ ತಿಂದುಬಿಟ್ಟು ತೂತ ಕೂಡ ಹಾಕ್ಬಿಟ್ಟಿತ್ತು. ಸೊ ಎಷ್ಟೊಂದು ವೇಸ್ಟ್ ಆಗಿತ್ತು ಅಂದರೆ ಹಣ್ಣುಗಳು ತುಂಬ ವೇಸ್ಟ್ ಆಗಿತ್ತು. ನೋಡೋದಕ್ಕಂತೂ ಹಣ್ಣುಗಳು ಹಣ್ಣಾಗಿದೆ ಅಂತ ಅನ್ನಿಸ್ತಾ ಇತ್ತು, ಬಟ್ ಒಳಗಡೆ ಎಲ್ಲ ತಿಂದ್ಬಿಟ್ಟಿತ್ತಲ್ವ, ಸೊ ಈ ಥರ ವೇಸ್ಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಕೆಲವೊಂದಷ್ಟು ಹಣ್ಣುಗಳನ್ನು ಕಗ್ಗಿದ್ರೂ ಕೂಡ ತೊಗೊಂಡು ಹೋಗಿ ಹಣ್ಣು ಹಾಕ್ಕೊಂಡು ತಿನ್ಬೋದು ಅಂತ ತೆಗಿತಾ ಇದ್ದೀವಿ. ಅದರಲ್ಲೂ ನಮ್ಮ ಗಿಡದ ಹಣ್ಣುಗಳಂದರೆ ತುಂಬಾ ಸ್ವೀಟಾಗಿರುತ್ತೆ. ಎಷ್ಟು ಸ್ವೀಟಾಗಿರುತ್ತೆ ಅಂದರೆ ಕೆಮಿಕಲ್ ಇರೋದಿಲ್ಲ ಅಲ್ವಾ, ಹಾಗಾಗಿ ಆರಾಮ್ಸೆ ಆಗಿ ತಿನ್ಬೋದು. ಇನ್ನೂ ಕೆಲವೊಂದು ಗಿಡಗಳನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀವಿ. ವೆಜಿಟೇಬಲ್ಸ್ದು ಹಾಗೆ ಫ್ರೂಟ್ಸ್ದು ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇತ್ತೀಚಿನ ಯುಗದಲ್ಲಿ ಚೆನ್ನಾಗಿರೋ ಫ್ರೂಟ್ಸ್ಗಳು ಸಿಗೋದು ತುಂಬಾ ರೇರು. ಅದರಲ್ಲೂ ಕೆಮಿಕಲೇ ಜಾಸ್ತಿ ಇರುತ್ತೆ ಅಲ್ವಾ. ಹಾಗಾಗಿ ನಾವೇ ಬೆಳೆದು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಈಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಕೆಲವೊಂದು ಪ್ಲ್ಯಾನ್ಗಳು ಕಂಪ್ಲೀಟ್ ಆದಮೇಲೆ ಈ ಪ್ಲ್ಯಾನನ್ನು ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. 2025ನಲ್ಲಿ ನಾವು ಏನೆಲ್ಲ ಮಾಡ್ತೀವಿ, ಹಾಗೆ ಏನೆಲ್ಲ ಸಕ್ಸಸ್ಸನ್ನು ಕಾಣ್ತೀವಿ ಅನ್ನೋದನ್ನು ನೀವು ನೋಡ್ತಾ ಇರ್ತೀರಲ್ವ ರೆಗ್ಯುಲರ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಇದು ನಮ್ಮ ಫಸ್ಟ್ ಕೆಲಸ ಅಂತ ಹೇಳ್ಬೋದು, ನಮ್ಮ ಹೊಲನ ಚೆನ್ನಾಗಿ ಮಾಡೋದು. ಸೊ ಬಹಳ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ ನಮ್ಮ ಹೊಲನ ಕ್ಲೀನ್ ಮಾಡಿಸ್ಬೇಕು. ಸೊ ಈ ಥರ ನಮ್ಮ ಮೈಂಡಿಗೆ ಯಾವ ರೀತಿಯಾಗಿ ಬರುತ್ತೋ ಆ ರೀತಿಯಾಗಿ ಹೊಲಗಳನ್ನು ಕ್ಲೀನಾಗಿ ಮಾಡಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಫೈನಲ್ಲಿ ಅದು ಕೂಡ ರೆಡಿ ಆಗ್ತಾ ಇದೆ. ಸೊ ಕಂಪ್ಲೀಟ್ ಅಂತ ಆದಮೇಲೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಹಾಗೆ ಹೇಗೆ ಕಾಣಿಸ್ತಾ ಇದೆ ಹೊಲ ಅಂಥೇಳಿ. ಇನ್ನು ಕೆಲಸ ಅಂತ ಬಂದಮೇಲೆ ಒಂದೇ ಕೆಲಸದಲ್ಲಿ ಕೂತ್ಕೊಳ್ಳೋದು ಮಾಡೋದು ನಮಗೂ ಕೂಡ ತುಂಬ ಬೇಜಾರಾಗುತ್ತೆ. ಹಾಗಾಗಿ ಹೊಲ ಕೂಡ ಇರಬೇಕು, ಹೊಲದಲ್ಲಿ ಕೂಡ ನಾವು ಬೆಳೆ ಬೆಳಿಬೇಕು. ಆವಾಗಲೇ ತಾನೇ ನಮಗೆ ಗೊತ್ತಾಗೋದು ಅನ್ನದ ಬೆಲೆ ಯಾವುದು, ಹೇಗಿರುತ್ತೆ ಅನ್ನೋದನ್ನು. ನಾನು ಕೂಡ ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇದೆ. ಹಾಗೆ ಈಗಿನ ಮಕ್ಕಳಿಗೆ ಹೊಲದಲ್ಲಿ ಕೆಲಸ ಮಾಡೋದಾಗಿರ್ಬೋದು, ಬೆಳೆ ಬೆಳೆಯೋದಾಗಿರ್ಬೋದು, ಇದೇನು ಗೊತ್ತಿರಲ್ಲ. ಅದಕ್ಕೋಸ್ಕರ ನಾನು ಇವರನ್ನು ಅವಾಗವಾಗ ಹೊಲಕ್ಕೆ ಕರ್ಕೊಂಡು ಹೋಗಿ ಕೆಲಸಗಳನ್ನು, ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಸ್ತಾ ಇರ್ತೀನಿ. ಆವಾಗಲೂ ಕೂಡ ಗೊತ್ತಾಗುತ್ತೆ, ಸೊ ಈ ಥರ ಬೆಳೆ ಬೆಳಿಬೇಕು, ಈ ಥರ ಬೆಳೆ ಬರುತ್ತೆ ಅಂಥೇಳಿ. ಹೌದಲ್ವಾ? ನಮ್ಮ ಮಕ್ಕಳಿಗೆ ನಾವೇ ಹೇಳ್ಕೊಡ್ಬೇಕು, ಇಲ್ಲದೆ ಹೋದರೆ ಏನೂ ಗೊತ್ತಾಗೋದಿಲ್ಲ. ಸೊ ಫೈನಲಿ ತುಂಬ ಹೊತ್ತಾಯ್ತಲ್ವ, ಇನ್ನು ಮಧ್ಯಾಹ್ನದ ಅಡುಗೆ ಕೂಡ ಮಾಡಬೇಕು. ಸೊ ಅಡುಗೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಈ ಬ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇದುವರೆಗೂ ನೀವು ನಮ್ಮ ಚಾನಲ್ ನೋಡ್ತಾ ಇರೋರು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ನ್ಯೂ ಅಪ್ಡೇಟ್ಸ್ ಎಲ್ಲ ನೀವು ನೋಡ್ಬೋದು. ಸೊ ನಾನು ಹೊಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸೊ ಮಲಗ್ದೋಳು 3-4 ಅವರ್ಸ್ ಆಗಿತ್ತು. ನಾನು ಏಳಬೇಕಾದ್ರೆ ಟೈಮ್ ಬೇರೆ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು. ಅಲ್ಲಿಂದ ಒಂದು ಕಾಲ್ ಕೂಡ ಬಂತು.
ಸೊ ಈ ಥರ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೋತಾ ಇದ್ದೀವಿ ಬಾ ಅಂಥೇಳಿ. ಸೊ ನಮ್ಮ ಅಣ್ಣಂದೇ, ಬಟ್ ಈ ವರ್ಷ ಮಾಡ್ಕೊಳ್ಳಲ್ಲ ಅಂತ ಹೇಳಿದರು. ಯಾಕಂದರೆ ಡೆಲಿವರಿ ಆಗಿತ್ತಲ್ವ, ಡೆಲಿವರಿ ಮೂಮೆಂಟ್ನಲ್ಲಿ ಮಕ್ಕಳು ಹೇಗಿರ್ತಾರೋ ಹಾಗೆ ಒಂದೊಂದು ಸಾರಿ ಚೆನ್ನಾಗಿರುತ್ತೆ ಮೂಡು, ಒಂದೊಂದು ಸಾರಿ ತುಂಬ ಅಳ್ತಿರ್ತಾರೆ. ಕೆಲವೊಂದು ಅಂದರೆ ಜಾಸ್ತಿ ಜನ ನೋಡಿಬಿಟ್ಟು ಭಯ ಪಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ನಾವು ಕೂಡ ಅವಾಯ್ಡ್ ಮಾಡಿದ್ವಿ ಈ ಇಯರ್. ಆದರೆ ಅವ್ರ ಫ್ರೆಂಡ್ಸ್ ಸರ್ಕಲೆಲ್ಲ ಸೇರಿಬಿಟ್ಟು ಮಾಡೋಣ ಅಂಥೇಳಿ ರೆಡಿ ಮಾಡಿದರು. ಹಾಗಾಗಿ ಲಾಸ್ಟ್ ಕಾಲ್ ಬಂದುಬಿಡ್ತು, ರೆಡಿಯಾಗಿ ಬಾ, ಎಲ್ಲ ಮಾಡ್ತಾಯಿದ್ದೀವಿ ಅಂತ ಹೇಳಿ, ಸಿಂಪಲ್ಲಾಗಿ ಒಂದು ಮಾಡ್ತಾಯಿದ್ದೀವಿ ಕೇಕ್ ತೊಗೊಂಡು ಬಂದು ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಅಲ್ಲಿಂದ ರೆಡಿ ಆಗಿಬಿಟ್ಟು ಫೈನಲಿ ಮನೆಗೆ ಬಂದಿದ್ದೀನಿ. ಬರೋಷ್ಟೊತ್ತಿಗೆ ಎಷ್ಟು ರೆಡಿ ಮಾಡಿ ಎಲ್ಲರೂ ರೆಡಿಯಾಗಿ ಕೂಡ ನಿಂತ್ಕೊಂಡ್ಬಿಟ್ಟಿದ್ರು. ನಾನು ಕೂಡ ಫುಲ್ ಹೇಳಬೇಕು ಅಂದರೆ ಇನ್ನೂ ನಿದ್ದೆ ಇತ್ತಲ್ವ, ಹಾಗಾಗಿ ಬೇಗ ಬೇಗನೆ ರೆಡಿಯಾಗಿ ಬಂದೆ. ಸೊ ಅವ್ರದ್ದು ಆ್ಯನಿವರ್ಸರಿದು ಸೆಲೆಬ್ರೇಷನ್ ಕೂಡ ನಡೀತಾ ಇದೆ. ಅಪ್ಪು ನೋಡಿ ಯಾವ ರೀತಿಯಾಗಿ ಧೈರ್ಯದಿಂದಿದ್ದಾನೆ ಅಂತೇಳಿ. ಕೆಲವೊಂದು ಮಕ್ಕಳು ತುಂಬ ಅಳ್ತಿರ್ತಾರೆ, ಕೆಲವೊಂದು ಸೌಂಡ್ಗಳನ್ನು ನೋಡಿಬಿಟ್ರೆ ಶಾಕ್ ಆಗಿಬಿಡ್ತಾರೆ. ಸೊ ಅವನು ಆ ಥರ ಏನಿರಲಿಲ್ಲ, ನಮಗೆ ಭಯ ಪಡಿಸೋ ಥರ ಆಗಿಬಿಟ್ಟಿದ್ದ. ಎಷ್ಟೊಂದು ಚೂಟಿ ಆಗಿಬಿಟ್ಟಿದ್ದ ಅಂದರೆ ನೀವೇ ನೋಡ್ತೀರಾ ನೆಕ್ಸ್ಟ್ ವಿಡಿಯೋ ಎಂಡಲ್ಲಿ ಕೂಡ ನೋಡ್ತೀರಾ, ಮಧ್ಯದಲ್ಲಿ ಕೂಡ ನೋಡ್ತೀರಾ ಅವನು ಯಾವ ರೀತಿ ಇದ್ದಾನೆ ಅಂತೇಳಿ. ನನಗೆ ಒಂಥರ ತುಂಬ ಶಾಕ್ ಆಗಿಬಿಡ್ತು. ಅವನ ಈ ಏಜ್ ಬಂದುಬಿಟ್ಟು 4 ಮಂತ್ ಆಗಿದೆ ಅಷ್ಟೇ. ಕೇಕ್ ಕಟ್ ಮಾಡೋದು ನೋಡಿ ನನಗಂತೂ ಫುಲ್ ಶಾಕ್ ಆಗಿಬಿಡ್ತು. ಹಾಗೆ ಕೇಕನ್ನು ಸ್ವಲ್ಪ ಬಾಯಿಗೆ ಹಚ್ಚಿದ್ರಲ್ವ, ಅದು ಜಾಸ್ತಿ ಇಡಲಿಲ್ಲ ಅವರು ಬಾಯಿಗೆ. ಹಾಗಾಗಿ ಅವನು ಅದನ್ನು ತಿನ್ನೋದಕ್ಕೋಸ್ಕರ ಅಳ್ತಾ ಇದ್ದ ಹೊರತಾಗಿ ಅಲ್ಲಿರುವಂಥ ಗಲಾಟೆಗೆ ಅವನು ಅಳ್ತಾ ಇರಲಿಲ್ಲ. ಸೊ ಅವನು ಕೂಡ ಅಲ್ಲಿಂದ ತೊಗೊಂಡ್ಬಿಟ್ರು ಅವನನ್ನು. ಸೊ ಫೈನಲಿ ಕೇಕ್ ಕೂಡ ಕಟ್ ಮಾಡಿದ್ವಿ. ಅಮ್ಮನ ತಲೆ ಮೇಲೆ ಎಷ್ಟು ಮಿಂಚು ಹಾಕ್ಬಿಟ್ಟಿದ್ರು ಅಂದರೆ ಅಲ್ಲಿರೋರು ತುಂಬ ರೇಗಿಸ್ತಾರೆ. ಹಾಗೆ ಅವಳನ್ನು ನೋಡಿಬಿಟ್ಟು ಸೊ ಯಾವ ಥರ ಮಾಡ್ತಾಯಿದ್ರು ಅಂದರೆ ಅವಳು ತುಂಬ ಇರಿಟೇಟ್ ಬರೋ ಥರ ಮಾಡ್ತಾಯಿದ್ರು. ಅವಳಿಗಿನ್ನೂ ನಿದ್ದೆ ಮೂಡಲ್ಲಿದ್ಲಲ್ವ, ಹಾಗಾಗಿ ಸೈಲೆಂಟಾಗಿ ಇದ್ಬಿಟ್ಟಿದ್ಲು. ನೈಟು ದೇವಿ ತನ್ನ ದೇವಸ್ಥಾನಕ್ಕೆ ಹೋಗ್ತಾಳಲ್ವ, ಸೊ ತನ್ನ ಮನೆಗೆ ಹೋಗ್ತಾಳೆ. ಹಾಗಾಗಿ ಎಲ್ಲರೂ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡು ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಸೊ ಅವನು ಕೇಕ್ ಬಂದರೆ ಸಾಕು ನೋಡಿ ಯಾವ ಥರ ಮಾಡ್ತಾ ಇದ್ದಾನಂದರೆ ಕೈಯಲ್ಲಿ ಕೇಕ್ ಹಿಡಿಯೋದಕ್ಕೆ ಬಿಡ್ತಾಯಿಲ್ಲ. ಅದನ್ನೆಲ್ಲ ಕಸ್ಕೊಂಡು ಬಾಯಲ್ಲಿ ಇಟ್ಕೋತಾ ಇದ್ದ. ಯಾಕಂದರೆ ಸ್ವಲ್ಪ ಟೇಸ್ಟ್ ಮಾಡಿಸಿದ್ವಿ ಅಲ್ವ, ಹಾಗಾಗಿ ಅವನಿಗೆ ಟೇಸ್ಟ್ ಹತ್ಬಿಟ್ಟಿದೆ. ಫುಲ್ಲು ಸ್ವೀಟು ತುಪ್ಪ ತುಪ್ಪ ಒಂಥರ ಟೇಸ್ಟ್ ಬಂದುಬಿಟ್ಟಿದೆ ಅಲ್ವಾ, ಅದನ್ನು ಕೈಯಿಂದ ಕಸ್ಕೊಂಡ್ರೆ ಸಾಕು ತುಂಬ ಅಳ್ತಾ ಇದ್ದ. ನಾನು ಕೇಕೇನು ತಿನ್ಸೋಕೆ ಹೋಗಲಿಲ್ಲ, ಮಕ್ಕಳಿಗೆ ಅದನ್ನು ತಿನ್ನಿಸ್ಬಾರ್ದಲ್ವ. ಸೊ ಸ್ವಲ್ಪ ಟೇಸ್ಟ್ ನೋಡಿಸಿದ್ವಿ ಯಾವ ಥರ ಫೀಲ್ ಮಾಡ್ಕೋತಾನೆ ಅಂಥೇಳಿ. ಯಾಕಂದರೆ ತುಂಬಾ ಅದು ಕೈಯಲ್ಲಿರೋದನ್ನು ನೋಡಿಬಿಟ್ಟು ಕಲರ್ ಕಲರ್ ಆಗಿದೆ ಅಲ್ವಾ, ಪಿಂಕು ಗೋಲ್ಡು ಒಂಥರ ಡಾಲ್ ಡಾಲ್ ಥರ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ ಮೇ ಬಿ. ಅದು ಹಿಡಿಯೋದು ಬಾಯಲ್ಲಿ ಇಟ್ಕೊಳ್ಳೋದು ಒಂಥರ ಮಾಡ್ತಾಯಿದ್ದ. ಸೊ ಫೈನಲಿ ಕೇಕ್ ಕೂಡ ಕಟ್ ಮಾಡಿದ್ವಿ, ಅವರಿಗೂ ಕೂಡ ತಿನ್ನಿಸಿದ್ವಿ.
ಸೊ ನಾನೇನು ಅಂದ್ಕೊಂಡಿದ್ದೆ, ಡೆಲಿವರಿ ಆಯ್ತಲ್ವ, ಹಾಗಾಗಿ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ ಮೋಸ್ಟ್ಲಿ. ಸೊ ಅವರು ಫೈನಲಿ ಎಲ್ಲ ರೆಡಿ ಆಗಿಬಿಟ್ಟು ಎಲ್ಲರೂ ಬಂದು ಕೂತ್ಕೊಂಡ್ಮೇಲೆ ಕಾಲ್ ಮಾಡಿದ್ರಲ್ವ, ಹಾಗಾಗಿ ನಾನು ಕೂಡ ಬಂದುಬಿಟ್ಟು ಜಾಯಿನ್ ಆದೆ. ಎಲ್ಲರೂ ಕೂಡ ಒಂದು ಫೋಟೋ ತೊಗೊಳ್ತಾ ಇದ್ದಾರೆ ಅವ್ರ ಫ್ರೆಂಡ್ಸ್ ಸರ್ಕಲ್ ಎಲ್ಲರೂ ಸೇರಿಬಿಟ್ಟು. ಇನ್ನು ಅದಾದಮೇಲೆ ಅವನನ್ನು ಹೊತ್ಕೊಂಡು ಕೂತ್ಕೊಂಡಿದ್ವಿ. ಸೊ ಮತ್ತೆ ಅಳ್ತಾ ಇದ್ದ ಅವನು. ಅವನ ಹತ್ರ ಕೇಕ್ ತೊಗೊಂಡು ಬಂದು ತೋರಿಸಿದ್ವಿ. ಯಾವ ರೀತಿ ಮಾಡ್ತಾ ಇದ್ನಂದರೆ ಫುಲ್ಲೆಲ್ಲ ತೊಗೊಂಡ್ಬಿಟ್ಟು ಬಾಯಲ್ಲಿ ಇಟ್ಕೊಂಡ್ಬಿಡ್ತಾ ಇದ್ದ. ಇಲ್ಲದೆ ಹೋದರೆ ಅಳ್ತಾ ಇದ್ದ, ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಸೊ ಹಾಗಾಗಿ ಒಂದು ಸರಿ ತೋರಿಸಿದ್ರಾಯ್ತು ನಿಮಗೆ ಅಂಥೇಳಿ ಜೂಮ್ ಹಾಕ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತಂದರೆ ಅದನ್ನೇ ನೋಡ್ತಾ ಇದ್ದ, ತಗೋತಾ ಇದ್ದ. ಬಟ್ ಫುಲ್ಲೆಲ್ಲ ಒತ್ಕೊಂಡ್ಬಿಡ್ತಾ ಇದ್ದ, ಗಂಟ್ಲೆಲ್ಲ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡೆ. ಸೊ ಅವನು ತುಂಬ ಚೂಟಿ ಇದ್ದಾನೆ. ಹೇಳಬೇಕು ಅಂದರೆ ಇನ್ನೂ 4 ಮಂತ್ ಕಂಪ್ಲೀಟ್ ಆಗಿದೆ ಅಷ್ಟೇ. 4 ಇಯರ್ಸ್ ಆದವ್ರ ಥರ ಮಾಡ್ತಾಯಿದ್ದ ಅವನು. ಸೊ ಆವಾಗಲೆಲ್ಲ ಈ ಥರ ಮಕ್ಕಳು ಇರಲಿಲ್ಲಪ್ಪ, ತುಂಬಾ ಮುಗ್ಧತೆ ಇದ್ದರು. ಏನೂ ಗೊತ್ತಾಗ್ತಾ ಇಲ್ಲ ಅಂತಂದರೆ ಓಕೆ, ಅವಾಗೆಲ್ಲ ಆ ಥರನೇ ಇದ್ದರು. ಬಟ್ ಈಗಿನ ಜನ್ರೇಷನ್ ಮಕ್ಕಳಂತೂ ಹೇಳೋ ಹಾಗೆ ಇಲ್ಲ. ಇನ್ನೂ ಎಕ್ಸ್ಟ್ರಾ ನಾವೇ ನಮಗೆ ಗೊತ್ತಿರೋದಿಲ್ಲ, ಅಷ್ಟು ಫಾಸ್ಟಾಗಿ ತಿಳ್ಕೊಂಬಿಡ್ತಾರೆ, ಅಷ್ಟು ಫಾಸ್ಟಾಗಿ ಕಲಿತಾರೂ ಕೂಡ ಅವರು. ಸೊ ಇನ್ನು ನೋಡಿದ್ರೆ ಗೊತ್ತಾಗುತ್ತೆ ಇನ್ನು ಮುಂದೆ ಬರುವಂಥ ಮಕ್ಕಳು ಯಾವ ರೀತಿಯಾಗಿ ಬದಲಾವಣೆಗಳನ್ನು ಕಾಣ್ತೀವಿ ನಾವು ಅಂತ. ನಾನೆಲ್ಲ ತುಂಬ ರೇಗಿಸ್ತಾ ಇದ್ದೆ, ತಿನ್ನೋದಕ್ಕಂತಾನೆ ಹುಟ್ಟಿದ್ದಾನೆ ಇವನು, ಮಾಡೋದೇನು ಕೆಲಸ ಮಾಡೋದಿಲ್ಲ ಅಂತೇಳಿ ಹೇಳ್ತಾ ಇದ್ದೆ. ಅವನು ಅದೇ ಥರನೇ ಮಾಡ್ತಾ ಇದ್ದಾನೆ ನೋಡಿ. ಅದು ಕೇಕ ಏನು ಗೊತ್ತೇ ಇಲ್ಲ ಅವನಿಗೆ, ಸುಮ್ಮನೆ ತೊಗೊಂಡು ಬಾಯಲ್ಲಿ ಇಟ್ಕೊಳ್ಳೋದು. ಇನ್ನು ಜಾತ್ರೆ ಎಲ್ಲ ಮುಗೀತಲ್ವ, ಸೊ ಎಲ್ಲರೂ ಜಾತ್ರೆಗೆ ಹೋಗಿ ಜಾತ್ರೆ ಕೂಡ ಮಾಡ್ಕೊಂಡು ಬಂದ್ವಿ. ಸೊ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ವಿ ಎಲ್ಲರೂ ಸೇರಿಬಿಟ್ಟು. ಇನ್ನು ಆಯಿ ಬೇರೆ ಗುಡಿಗೆ ಹೋಗ್ತಾಳಲ್ವ ಇವತ್ತು ನೈಟು, ಸೊ ಅಲ್ಲಿಗೆ ಹೋಗಬೇಕು. ಹಾಗಾಗಿ ಬೇಗ ಬೇಗ ಫಂಕ್ಷನ್ ಮುಗಿಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಟೈಮ್ ಆಗಿಬಿಡುತ್ತೆ ಅಂಥೇಳಿ ಎಲ್ರಿಗೂ ಸ್ನ್ಯಾಕ್ಸ್ ಹಾಕ್ಕೊಟ್ರು. ಸೊ ಎಲ್ಲರೂ ತಿಂತಾ ಇದ್ದಾರೆ. ಇನ್ನು ನಾವು ಕೂಡ ಬೇಗ ಬೇಗ ತಿಂದುಬಿಟ್ಟು ಇನ್ನು ಹೋಗಬೇಕು. ಇನ್ನು ನಾವು ಕೂಡ ಸ್ವಲ್ಪ ಸ್ನ್ಯಾಕ್ಸ್ ತಿಂದುಬಿಟ್ಟು ಇನ್ನು ಫ್ರೆಶ್ ಆಗಿ ಆಯಿ ಹೋಗ್ತಾಳಲ್ವ, ಹಾಗಾಗಿ ನೋಡೋದಕ್ಕೆ ಹೋಗಬೇಕು. ಇನ್ನು ಎಲ್ಲರೂ ಬಂದಿರ್ತಾರೆ, ಯಾಕಂದರೆ ತುಂಬ ಜಾಗ ಅಲ್ಲಿ ಸ್ವಲ್ಪ ಸ್ಪೇಸ್ ಕಡಿಮೆನೇ ಇರೋದು ನಿಂತ್ಕೊಳ್ಳೋದಕ್ಕೆ. ನಾವು ಹೋಗೋಷ್ಟೊತ್ತಿಗೆ ತುಂಬ ಜನ ಬಂದುಬಿಟ್ಟಿರ್ತಾರೆ, ಸೊ ಜಾಗನೇ ಇರೋದಿಲ್ಲ. ಇನ್ನು ಆಲ್ಮೋಸ್ಟ್ ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಾನು ಅಲ್ಲಿಗೆ ಹೋದ್ಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸೊ ಫೈನಲಿ ನಾನು ಕೂಡ ರೆಡಿಯಾಗಿ ಬಂದೆ. ಸೊ ನಾನು ಬರೋಷ್ಟೊತ್ತಿಗೆ ಎಷ್ಟೊಂದು ಜನ ಬಂದುಬಿಟ್ಟಿದ್ರು ಅಂದರೆ ತುಂಬ ಜನ ಬಂದುಬಿಟ್ಟಿದ್ರು. ನಿಂತ್ಕೊಳ್ಳೋದಕ್ಕೆ ಸ್ಪೇಸೇ ಇರ್ತಾ ಇರಲಿಲ್ಲ, ಅಷ್ಟೊಂದು ಜನ ಬಂದುಬಿಟ್ಟಿದ್ರು. ಹಾಗೆ ಪಟಾಕಿ ಎಲ್ಲ ಹೊಡಿತಾ ಇದ್ರಲ್ವ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿಂದ ಬರಬೇಕಾದ್ರೆ ನಾನು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ಯಾಕಂದರೆ ಕೇಕೆಲ್ಲ ಹಚ್ಚಿದ್ರಲ್ವ, ಅದನ್ನೆಲ್ಲ ಮೆಸ್ಸಿ ಮೆಸ್ಸಿ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಬರಬೇಕಾಯ್ತು. ಯಾಕಂದರೆ ದೇವಿ ಹೋಗ್ತಾಳಲ್ವ, ಹಾಗಾಗಿ ಹಾಗೆ ಬರೋದಕ್ಕಾಗಲ್ಲ, ನಾವು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟೇ ಬರಬೇಕು. ಸೊ ಇಲ್ಲಿ ಆಲ್ಮೋಸ್ಟ್ ನೋಡ್ತಾ ಇದ್ದೀರಲ್ವ, ಎಷ್ಟು ಜನ ಬಂದುಬಿಟ್ಟಿದ್ರು ಅಂದರೆ ತುಂಬ ಜನ ಬಂದುಬಿಟ್ಟಿದ್ರು. ಹಾಗೆ ಡೊಳ್ಳಿನವ್ರು ಕೂಡ ಬಂದಿದ್ದರು. ಇದನ್ನು ನೋಡಿಕೊಂಡು ಕೂತ್ಕೊಂಡಿದ್ರೆ ಟೈಮ್ ಹೇಗಾಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಟೈಮ್ ಬಂದುಬಿಟ್ಟು 10:30 ಮೇಲೆ ಆಗ್ತಾಯಿದೆ. ಆದರೂ ಕೂಡ ಎಲ್ಲರೂ ಊರಲ್ಲಿರುವ ಎಲ್ಲರೂ ಬಂದು ಇಲ್ಲಿ ನಿಂತ್ಕೊಂಡು ನೋಡ್ತಾರೆ. ದೇವಿ ಗುಡಿಗೆ ಹೋದ್ಮೇಲೆ ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾರೆ. ಕೆಲವೊಂದಷ್ಟು ಜನ ದೇವಿ ಗುಡಿಗೆ ಹಚ್ಬಿಟ್ಟೇ ಮನೆಗೆ ಹೋಗ್ತಾರೆ. ಅವ್ರು ಯಾವ ರೀತಿ ಪಾಲನೆ ಮಾಡ್ತಾರೋ ಸೊ ಆ ರೀತಿ ಅವರಿಗೆ ಇಷ್ಟ ಆಗೋ ಥರ ಪಾಲಿಸ್ಕೊಂಡು ಹೋಗ್ತಾರೆ. ಇನ್ನು ಕೆಲವೊಂದಷ್ಟು ಜನ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಲ್ವ, ಹಾಗಾಗಿ ಅವರನ್ನು ಮನಸ್ಸು ನೋಯಿಸ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ಅಂಥವರೆಲ್ಲ ಬೇಗ ಬೇಗನೆ ಮನೆಗೆ ಹೋಗ್ತಾರೆ. ಹಾಗೆ ಲೈಟ್ಸ್ ಎಲ್ಲ ಸ್ವಲ್ಪ ಆಫ್ ಮಾಡಿಬಿಟ್ಟಿದ್ರು. ಯಾಕಂತಂದರೆ ಲೈಟ್ ಇತ್ತು ಅಂದರೆ ದೇವಿ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗೆ ಈ ಕುಡಿಯೆಲ್ಲ ಹಿಡ್ಕೊಂಡಿರ್ತಾರಲ್ವ, ಸೊ ಅದರಿಂದ ದೇವಿ ಚೆನ್ನಾಗಿ ಕಾಣಿಸ್ತಾಳೆ. ಹಾಗೆ ತುಂಬ ಖುಷಿಯಲ್ಲಿ ಕಾಣಿಸ್ತಾಳೆ. ಈಗ ಅವಳು ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗ್ತಾ ಇದ್ದಾಳೆ. ತವ್ರ ಮನೆಗೆ ಹೋಗಬೇಕಾದ್ರೆ ಎಲ್ರಿಗೂ ಆಲ್ಮೋಸ್ಟ್ ತುಂಬಾ ಖುಷಿ ಆಗುತ್ತಲ್ವ, ಹಾಗೆ ದೇವಿಗೂ ಕೂಡ ಖುಷಿ ಆಗುತ್ತಂತೆ. ಆ ಭಾವನೆ ಮುಖದಲ್ಲಿ ಕಾಣುತ್ತೆ, ನೋಡಿ ನೋಡಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಕೂಡ ಅಬ್ಸರ್ವ್ ಮಾಡ್ತಾ ಇದ್ವಿ. ಹೋಗುವಾಗ ಯಾವ ರೀತಿಯಾಗಿ ಇರುತ್ತೋ, ಬರುವಾಗ ಯಾವ ರೀತಿಯಾಗಿ ಇರುತ್ತೋ ಅನ್ನೋದನ್ನು ನಾವು ಕೂಡ ಅಬ್ಸರ್ವ್ ಮಾಡಿದ್ವಿ. ಎಲ್ಲೋ ಒಂಥರ ಹೌದು ಅಂತ ಅನಿಸ್ತು ನನಗೂ ಕೂಡ. ಸೊ ಫೈನಲಿ ನಮ್ಮೂರ ಜಾತ್ರೆ ಅಂತೂ ಮುಗೀತು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನು ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.